Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಸೂಪರ್ ಡೂಪರಾಗಿ, ನಾನಂತೂ ಸೂಪರ್ ಡೂಪರಾಗಿ ರೆಡಿ ಆಗಿದ್ದೀನಿ friends. See this face, not face wash face friends. ಆದ್ರೂ ಒಂದು ಕೆಲಸ ಮಾಡೈತೆ, ಬೆಳಗ್ಗೆ ಬೆಳಗ್ಗೆ ಕಿಚನ್ಗೆ ಹೋಗಿ ಬರುವ ಬನ್ನಿ ಫ್ರೆಂಡ್ಸ್. ಸಂಡೇ ಬಂದರೆ ಫುಲ್ ಖುಷಿ ಖುಷಿ. ಅದು ಬೆಳಗ್ಗೆ ಬೆಳಗ್ಗೆ ನನ್ನ ಮುಖದಲ್ಲಿ ಮಂದಹಾಸ ಬರೋಕ್ಕೆ ಕಾರಣನೇ ನಾನ್ ವೆಜ್ಜು.
ಬಕಾಸುರ ವಂಶದವ್ರು ನೀವು.
ಮೊನ್ನೆ ವಿಡಿಯೋದಲ್ಲಿ ಒಬ್ಬರು ಫ್ರೆಂಡ್ ಕೇಳಿದ್ರಿ, ನೀವು ಯಾಕೆ ಮಟನ್ನೇ ತರಿಸಲ್ಲ, ಮಟನ್ನೇ ಮಾಡಲ್ಲ ಅಂತ. ಈ ವಿಷಯನ ನಾನು ಶಿವಾಗ ಹೇಳ್ದೆ, ನಮ್ಮ ಫ್ರೆಂಡ್ಸ್ ಹಿಂಗೆ ಕೇಳ್ತವ್ರೆ ಅಂತ. ಅಷ್ಟೇ ತಾನೇ ತರ್ತೀವಿ ಅಂದ್ಬಿಟ್ಟು ನಾನು ಎದ್ದೊಳಕ್ಕೆ ಮುಂಚೆನೇ ಮಟನ್ ತಂದಿಟ್ಬಿಟ್ಟಿದೆ. ಕುರಿನ ಮೇಕೆನ ಇದು? ಅದ್ಯಾವುದೋ ಅಲ್ಲ, ನಾಯಿನ ಫ್ರೀಯಾಗಿ ಸಿಗ್ತೈತೆ ಅಂತ ಕುಯ್ಗುಡ್ಸ್ಬಿಟ್ಟ. ಮೇಕೆ ಮಟನ್ ತಂದೈತೆ ಫ್ರೆಂಡ್ಸ್. ಇದರಲ್ಲಿ ಸ್ಪೆಷಲಾಗೇ ಮಾಡಬೇಕು ಸಾಂಬಾರು. ನಿಜ ಫ್ರೆಂಡ್ಸ್, ಅದು ನಾನು ಮಾಡೋದು ನನಗೆ ಇಷ್ಟ ಆಗಲ್ಲ, ಅದೊಂಥರ ನಂಗೆ ಸ್ಮೆಲ್ ಇರ್ತದೆ. ಯಾರಾದ್ರೂ ಮಾಡಿದ್ರೆ ಚಪ್ಪರ್ಸ್ಕೊಂತಿದ್ದೀನಿ. ಅದಕ್ಕೆ ನಾನು ಬಿರಿಯಾನಿ ಮಾಡೋದಿದ್ದೀನಿ. ಬಿರಿಯಾನಿ ಸಖತ್ತಾಗಿ ಮಾಡ್ತೀನಿ ಫ್ರೆಂಡ್ಸ್, ಮಟನ್ ಬಿರಿಯಾನಿ ಮಾತ್ರ. ಅದಕ್ಕೆ ಹಲೋ ಮ್ಯಾನ್, ಏನು ಮಾಡಬೇಕು?
ಬಿರಿಯಾನಿ.
ಅಲ್ಲ, ನಮ್ಮ ಫ್ರೆಂಡ್ಸು ಅದು ತಿನ್ರಿ ಇದು ತಿನ್ರಿ ಅಂತ ಕಮೆಂಟ್ ಮಾಡೋರೆ ಅಂದರೆ ಮಾತ್ರ ತರ್ತೀಯಲ್ಲ. ಅದೇ ನಮ್ಮ ಫ್ರೆಂಡ್ಸ್ ಹೇಳ್ತವ್ರೆ, ಒಂದಿನ ಹೊರಗಡೆ ಹೋಗಿ ಸುತ್ತಾಡ್ಕೊಬರ್ರಿ, ಹೋಟ್ಲಲ್ಲಿ ಊಟ ಮಾಡ್ಕೊಬರ್ರಿ ಅಂತ. ಇದಕ್ಕೆ ಯಾಕೆ ಹೋಗ್ತಾ ಇಲ್ಲ ನೀನು?
ಹೋಗೋಣ ಹೋಗೋಣ, ಟೈಮ್ ಬಂದಾಗ.
ಯಾವಾಗ ಟೈಮು? ಟೈಮ್ ಬರಲ್ಲ ಫ್ರೆಂಡ್ಸ್. ಶಿವಾಗೆ ನಾನು ಕರ್ಕೊಂಡು ಹೋಗೋಕೆ ಇಷ್ಟ ಇಲ್ಲ ಫ್ರೆಂಡ್ಸ್. ಶಿವ ಮುಂದೆ ನಾನು ಏನು ಇಲ್ಲ ಅಂದ್ಬಿಟ್ಟು ಶಿವ ಮೆಂಟಾಲಿಟಿ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹ್ಞೂ ಏನು ಮೆಂಟಾಲಿಟಿನ
ಹ್ಞೂ, ಅಂದರೆ ನಿನ್ನ ಜೊತೆ ಬರೋ ಯೋಗ್ಯತೆ ನನಗಿಲ್ವಾ ಅಂತನಾ?
ಕರ್ಕೊಂಡು ಹೋಗೋಣ ಟೈಮ್ ಬಂದಾಗ.
ಅದೇ ಯಾವ ಟೈಮು ಅಂತೇಳು? ಹನ್ನೆರಡು ಗಂಟೆಗ, ಒಂದು ಗಂಟೆಗ?
ಫಿಕ್ಸ್ ಮಾಡ್ತೀನಿ.
ಅದೇ ಫಿಕ್ಸ್ ಮಾಡಿಗ್ಲೇ, ಮೊಬೈಲಲ್ಲೇ ಫಿಕ್ಸ್ ಮಾಡ್ಕೊ ಅಲಾರಮ್ಮ.
ಯಾವ ಭಾನುವಾರ ಭಾನುವಾರ ಸೋಮವಾರ ಭಾನುವಾರ ಸೋಮವಾರ.
ಭಾನುವಾರ ಸೋಮವಾರ ಹೋಗೋಣ ನೆಕ್ಸ್ಟ್ ವಾರ.
ಹ್ಞೂ
ಓ ಭ್ರಮೆ.
ಇದನ್ನ ನಂಬೋ ಥರ ಏನೋ ಇಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ನಾವು ಬಿರಿಯಾನಿಗೆ ಹೋಗೋಕ್ಕೂ ಮುಂಚೆ ಒಂದು ಒಳ್ಳೆ ಕೆಲಸ ಮಾಡಬೇಕಾಗ್ತೈತೆ. ಅದಕ್ಕೆ ಈ ಥರ ತಲೆ ಸ್ನಾನ ಮಾಡಿಕೊಂಡು ಸಂಪ್ರದಾಯಸ್ಥವಾಗಿ ನಾನು ರೆಡಿಯಾಗಿರೋದು. ಅದೇನಂದರೆ ಫ್ರೆಂಡ್ಸ್, ನಮ್ಮ ಉಂಡಿ ಮಟಾಶ್ ಮಾಡುವ ಕಾಲ ಬಂದೇ ಬಿಡ್ತು. ಆರು ತಿಂಗಳಿಂದ ಒಂದು ಉಂಡಿ ತಗೊಂಡಿದ್ದೆ ನೋಡಿ ಫ್ರೆಂಡ್ಸ್. ನಾನು ವರಲಕ್ಷ್ಮಿ ಹಬ್ಬಕ್ಕೆ ದುಡ್ಡು ಕೊಡಾಕ್ತೀನಿ ದುಡ್ಡು ಕೊಡಾಕ್ತೀನಿ ಅಂತ. ಅದಕ್ಕೆ ಇನ್ನೇನು ವರಲಕ್ಷ್ಮಿ ಹಬ್ಬ ಇನ್ನೂ ಟೈಮ್ ಐತೆ, ಇಪ್ಪತ್ತು ದಿನ. ಆದರೂ ಈಗಲೇ ಹೊಡಿಬೇಕು ಫ್ರೆಂಡ್ಸ್. ಯಾಕಂದರೆ ಸ್ವಲ್ಪ ಆನ್ಲೈನ್ ಶಾಪಿಂಗ್ಗಳಿತ್ತು, ಆಮೇಲೆ ಸ್ಟಾಕ್ ಔಟ್ ಆಗೋಗ್ತವೇನೋ ಅಂತ. ಕೆಲವೊಂದು ಐಟಮ್ಗಳು ಆನ್ಲೈನಲ್ಲೇ ಕಡಿಮೆಗೆ ಸಿಗ್ತವೆ ನನಗೆ ಹಬ್ಬಕ್ಕೆ. ಬೇಜಾರಾಗ್ತಿದೆ, ಇದು ದುಃಖಕರವಾದಂಥ ವಿಷಯನೇ. ನಮ್ಮ ಉಂಡಿ ಇಲ್ಲೈತೆ. ಎಷ್ಟೋ ಕನಸುಗಳನ್ನು ಕಟ್ಕೊಂಡು ಆರು ತಿಂಗಳಿಂದ ಕೂಡಾಕಿದ್ದು ನನ್ನ ಕನಸು ಚೂರು ಚೂರಾಗೋ ಕಾಲ ಬಂದೇ ಬಿಡ್ತು. ಒಡೆಯನಾ?
ಹ್ಞೂ
ಹಾ ಹಾ, ದುಡ್ಡು ಹಾಕ್ಬೇಕಾದ್ರೆ ಒಂದು ಬೈತಾ ಇತ್ತಾ ಇಲ್ಲ ಫ್ರೆಂಡ್ಸ್. ದುಡ್ಡೆಲ್ಲ ಸುಮ್ಮನೆ ಅದ್ರಲ್ಲಿ ಹಾಕ್ತೀಯ, ಖರ್ಚಿಗಿರ್ದಿರ ಇರ್ದಿರಂತ. ಇವಾಗ ಬೆಳಗ್ಗೆಯಿಂದ ಉಂಡಿ ಹೊಡಿತೀನಿ ಅಂದ್ರೆ ಬಲೆ ಖುಷಿ ಅಣ್ಣನ್ಗೆ. ಸಿ ಫ್ರೆಂಡ್ಸ್, ಏನ್ ಖುಷಿಯಾಗಿ ರೆಡಿ ಮಾಡ್ತೈತ ಪ್ಲೇಸ್ನ, ಇಲ್ಲೇ ಹೊಡಿ ಉಂಡಿ ಅಂತ.
ಐದು ಸಾವಿರ ಇಲ್ಲಪ್ಪ, ಒಂಬತ್ತು ಸಾವಿರ ಇಲ್ಲ. ಸರಿ,
ಓಕೆ ಫ್ರೆಂಡ್ಸ್, ಉಂಡಿ ಹೊಡಿತಾ ಇದ್ದೀನಿ.
ನಾಲ್ಕು ಸಾವಿರ ಇರಲಿ.
ನಾಲ್ಕು ಸಾವಿರ ಇಲ್ಲಿ ಅನ್ಬೇಕಾ? ಕಡಿಮೆ ಇದ್ರೆ
ಇಂಟ್ರೆಸ್ಟ್ ಇಲ್ಲ.
ಹಾಕಿರೋದಕ್ಕೆ ಡಬ್ಬಲ್ ಇರ್ಲಿ ಅಂತ ಕೇಳ್ಕೊಬೇಕಂತೆ. ನಾವಿನ್ನು ಮಿಡ್ಲ್ ಕ್ಲಾಸ್ ಆಗಿ ಯಾಕಿದ್ದೀವಿ ಹೇಳು? ಇದಕ್ಕೇನೇನೆ ಕಲ್ಪನೆ ಜಾಸ್ತಿ, ದುಡಿಯೋದು ಕಮ್ಮಿ.
ಅಲ್ಲೇ ಅಲ್ಲೇ
ದೇವ್ರೇ ದೇವ್ರೇ, ನಿಜ ಪ್ಲೀಸ್ ಪ್ಲೀಸ್, ನಾನು ಎಷ್ಟು ಹಾಕಿರ್ತೀನೋ ಅದಕ್ಕೆ ಡಬ್ಬಲ್ ಇರಲಿ, ಪ್ಲೀಸ್ ಪ್ಲೀಸ್.
ಅದು ಮಾತ್ರ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಲಂಬೋದರ್.
ಹೆಂಗ್ ಹೊಡಿಲಿ ಅಪ್ಪಿ?
ನಿಧಾನಕ್ಕೆ ಅಲ್ಲೇ ಹೊಡೀರಿ.
ಮನ್ಸು ಹೊಡೆದೋಗೋ ಥರ ಆಗ್ತೈತೆ, ನೀನೇ ಹೊಡಿಯಪ್ಪಿ.
ನೀನೇ ಹೊಡಿ.
ಅಯ್ಯಯ್ಯೋ, ಒಂದೇ ಏಟಕ್ಕೆ ಚೂರು ಚೂರಾಗೋಯ್ತೆ.
ಹ್ಞೂ, ಹೊಡೆಯೋದು ಕಾಸು.
ಇಷ್ಟೊಂದು ಇದು ನಾನೇ ಕೂಡ ಹಾಕಿದ್ನಾ
ಉಳ್ಕೊಳಕ್ಕೂ ಜಾಸ್ತಿ
ಫ್ರೆಂಡ್ಸ್? ಎಷ್ಟೊಂದು ದುಡ್ಡು ಕೆಳಗೆ ಹಾಕೋಬಾರ್ದಾಗಿತ್ತೇನೋಪ್ಪಿ ನಾವು. ಫ್ರೆಂಡ್ಸ್, ಆರು ತಿಂಗಳಿಗೆ ಇಷ್ಟು ಕೂಡಾಕಿದ್ದೀನಿ. ಎಷ್ಟೈತೆ ಏನು ಲೆಕ್ಕ ಹಾಕಿ ಸ್ವಾಮಿ. ಮುಖದಲ್ಲಿ ತಾವರೆ ವಾರಳೋಗೈತೆ. ಲೆಕ್ಕ ಹಾಕಿ ಲೆಕ್ಕ ಹಾಕಿ.
ಬೇರೆ ಕೊಡಕ್ಕೆ ಹೋಗಿ.
ಅದಕ್ಕೆ ಎಂಟು ಕೈಗೆ ದುಡ್ಡು ಕೊಡ್ರಿ ಅನ್ನೋದು. ಈ ಥರ ಕಷ್ಟ ಕಾಲಕ್ಕೆ ಕೊಡ್ತೀವಿ ತಾನೆ ಫ್ರೆಂಡ್ಸ್. ಏನು ನಾವು ಎತ್ಕೊಂಡು ತವ್ರ ಮನೆ ಗಂಟು ಮುಟ್ಟೆ ಕಟ್ಟಿ ಅಲ್ಲಿ ಮೋಲ್ಡ್ ಕಟ್ಟಂಗೆ.
ಚೆನ್ನಾಗಿ ಹೇಳಿದ್ರಿ.
ಎಷ್ಟು ಖುಷಿ ಆಗ್ತೈತೆ ಫ್ರೆಂಡ್ಸ್. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಯಾವಾಗಲೇ ಉಂಡೆಗೆ ಹಾಕಿದ್ರೆ ಒಂದು ವಾರಕ್ಕೆ ಹದಿನೈದು ದಿನಕ್ಕೆ ಡಮಾರು. ಇದೇ ಫಸ್ಟ್ ಟೈಮ್ ಆರು ತಿಂಗಳಿಗೆ ಖುಷಿ ಆಗ್ತೈತೆ. ಈಗ ಮೂರು ತಿಂಗಳಿಂದ ಹಾಕ್ಲೇ ಇಲ್ಲ ಫ್ರೆಂಡ್ಸ್. ಒಂದ್ ಎರಡು ತಿಂಗಳಿಂದ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ದಾಗಿದ್ದ ಅಲ್ಲಿಗೆ ಹೋಗ್ತೈತಲ್ಲ ಅಮೌಂಟ್ ಎಲ್ಲ, ಹಾಕ್ಲೇ ಇಲ್ಲ. ಒಂದು ಅಮ್ಮಮ್ಮ ಅಂದ್ರೆ ಒಂದು ನಾಲ್ಕು ತಿಂಗಳಿಗೆ ಇಷ್ಟು ಅಮೌಂಟ್ ಸೇವ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ಸಲ ತಕೋತೀನಿ ಉಂಡೆ ವರಲಕ್ಷ್ಮಿ ಹಬ್ಬ ಮುಗಿದ್ಮೇಲೆ ವರಲಕ್ಷ್ಮಿ ಹಬ್ಬ ಗಟ್ಟ ಕೂಡ ಹಾಕ್ತೀನಿ. ಒಂಬತ್ತು ಲೋಟ ಐತೆ ಅಂದ್ರೆ ಒಂಬೈನೂರಾ? ಹತ್ತತ್ರ ಇಲ್ಲೇ ಒಂದು ನೂರು ರೂಪಾಯಿ ಕಮ್ಮಿ ಒಂದು ಸಾವಿರ, ಒಂದೂವರೆ ಸಾವಿರ, ಐನೂರು ಐನೂರು ರೂಪಾಯಿ ಮೂರು ಹಾಕಿದ್ದೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗೈತೋ.
ಯಾವ ಇವು ಇವೆಲ್ಲ?
ಒಂದೂವರೆಗೆ ಐನೂರು ಹಾಕಿದ್ರೆ ಎರಡು ಸಾವಿರ, ಎರಡು ಸಾವಿರದ ನಾನ್ನೂರು. ನಾನು ಎರಡು ಸಾವಿರ ಕೊಡಕ್ಕಿರ್ಬೋದು ಅಮ್ಮಮ್ಮ ಅನ್ಕೊಂಡೆ, ಎರಡು ಸಾವಿರದ ನಾನ್ನೂರು ದಾಟಿದೀವಿ ಫ್ರೆಂಡ್ಸ್. ಇನ್ನೂ ಲೆಕ್ಕಾಚಾರ ನಡೀತಿದೆ. ಉಪ್ಪಿ ಇನ್ಕಮ್ ಟ್ಯಾಕ್ಸ್ ರೈಡ್ ಆದ್ರೆ ಛೇ, ಈ ವಿಡಿಯೋ ಮಾಡಬಾರ್ದಾಗಿತ್ತು, ಇನ್ಕಮ್ ಟ್ಯಾಕ್ಸ್ ರೈಡ್ ಆಗ್ಬಿಡ್ತೈತೆ. ಬಿಡಿ ಫ್ರೆಂಡ್ಸ್, ನಾವು ಕಷ್ಟಪಟ್ಟು ಕೂಡಾಕಿದೀವಿ, ಲೂಟಿ ಮಾಡಿ ಕೂಡಾಕೋರ್ನ ರೈಡ್ ಮಾಡ್ಕೊಳ್ಳಿ. ನೋಡಿ ನಮ್ಮ ಸರ್ಕಾರ, ಇದೆಲ್ಲ ನಮ್ಮ ಕಷ್ಟಾರ್ಜಿತ ಅಷ್ಟೇ.
ಮೀಟರ್ ಬೇಕು, ಮೀಟರ್ ಮೀಟರ್.
ನಾನ್ನೂರು ರೂಪಾಯಿ.
ಇದು ನಾನೂರಾ? ನೂರು ರೂಪಾಯಿ ಕಮ್ಮಿ ಮೂರು ಸಾವಿರ ಐತಿ ಇಲ್ಲಿ. ನಾನು ಇಮ್ ಇಮ್ಯಾಜಿನ್ ಮಾಡ್ತಾ ಅನ್ಕೊಂಡಿಲ್ಲ ಇಷ್ಟ ಅಮ್ಮ ಕೂಡ ಹಾಕಿರ್ತೀನಿ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ವರಲಕ್ಷ್ಮಿ ಹಬ್ಬಕ್ಕೆ ಭರ್ಜರಿ ದುಡ್ಡಾಯ್ತು ಫ್ರೆಂಡ್ಸ್. ಈ ಸಲ ಗ್ರ್ಯಾಂಡ್ ಗ್ರ್ಯಾಂಡ್ ಹಬ್ಬ ನಮ್ದು. ಅಪ್ಪಿ ನನ್ಗೆ ಅನಿಸ್ತೈತೆ ನಾನು ಇಷ್ಟ ಹಾಕಿದ್ದೀನಿ ಅಂತ ನನ್ಗೆ ಅನಿಸ್ತಾ ಇಲ್ಲ. ನಾವು ದೇವ್ರನ್ನ ಬೇಡ್ಕೊಂಡ್ವಲ್ಲ ಸ್ಟಾರ್ಟಿಂಗು, ಒಂದಕ್ಕೆ ಡಬ್ಬಲ್ ಆಗೈತೆ. ನನಗೆ ಒಂದು ವಿಷಯ ಅರ್ಥ ಆಯ್ತು, ನಾವು ಎಷ್ಟೇ ಸುಂದರವಾಗಿರೋ ಉಂಡಿ ಸೆಲೆಕ್ಷನ್ ಮಾಡಿ ತಗೊಂಡ್ರು ಕೊನೆಗೆ ಒಂದಿನ ಒಡೆದಾಕ್ಲೇಬೇಕು. ಎಷ್ಟು ಇಷ್ಟಪಟ್ಟು ತಗೊಂಡೆ ತೆಂಗಿನಕಾಯಿ ಉಂಡಿ ತೆಂಗಿನಕಾಯಿ ಉಂಡಿ ಅಂತ ಕೊನೆಗೂ ಚೂರು ಚೂರಾಗೋಯ್ತು. ಈ ಸಲ ಇದು ಫ್ರೆಂಡ್ಸ್ ಪೆಟ್ಟಿ ಉಂಡಿ ಬರ್ತಿತ್ತಲ್ಲ, ಬೀಗ ಕೆತ್ತಿಕೊಳ್ಳೋದು, ಅದು ತಗೊಳ್ತೀನಿ. ಲೈಫ್ ಲಾಂಗ್ ಹೊಡಿಬಾರ್ದು, ಹಂಗೆ ಇಟ್ಕೋಬೇಕು
ಈಗ ಈಗ ಬೆಳಗ್ಗೆ
ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ಕತ್ರಿಲ್ ಪೀಸ್ ಪೀಸ್ ಪೀಸು, ಈ ಕತರ್ನ ಕೈಡಿಯ ಶಿವದೇನೆ. ಯಾವತ್ತೋ ಎತ್ತಕ್ಕೆ ಟ್ರೈ ಮಾಡಿ ಹತ್ತು ರೂಪಾಯಿ ಅರ್ಧಾಕಿದೆಯಲ್ಲಪ್ಪಿ. ನೋಡಿ ಫ್ರೆಂಡ್ಸ್, ನೋಡಿ ಪೀಸ್ ಪೀಸ್ ಮಾಡೈತೆ ಕತ್ರಿಲ್ ಎತ್ತಕ್ಕೆ ಹೋಗಿ.
ನಲವತ್ತು.
ಕಾಯಿನ್ಗಳನ್ನು ಇನ್ನೂ ಲೆಕ್ಕ ಹಾಕುತ್ತಿರುವ ಶಿವಕುಮಾರ್.
ಫ್ರೆಂಡ್ಸ್, ಅರಬ್ ಕಾಯಿನ್ ಝೂಮಲ್ಲಿ ನೋಡ್ರಿ, ಈ ಥರ ಇರ್ತೈತೆ ಅರಬ್ ಕಾಯಿನ್.
ವಾವ್.
ಇದು ಲಕ್ಕಿ ಕಾಯಿನ್ ಫ್ರೆಂಡ್ಸ್. ಆನ್ಲೈನಲ್ಲಿ ಸೇಲಿಂಗ್ ಇಟ್ಟರೆ ಒಂದು ಲಕ್ಷಕ್ಕೆ ತಗೊಳ್ತಾರೆ ಪಕ್ಕ. ಲಕ್ಕಿ ಕಾಯಿನ್ ಅಂತ ಹಾಕ್ಬಿಟ್ರೆ. ಆದರೆ ನಾವು ಯಾರಿಗೂ ಕೊಡಲ್ಲ, ಇದು ಅದೃಷ್ಟ ನಮ್ಮ ಹತ್ರನೇ ಇರಬೇಕು ಅಂತ ಅನ್ಕೋತಾ ಇದ್ದೀವಿ. ಈ ಥರ ಕಟ್ಟು ಕಟ್ಟೆಗಳನ್ನ ಕಟ್ಟಂದ್ರೆ ಸಖತ್ತಾಗಿ ಕಟ್ತೀನಿ ಫ್ರೆಂಡ್ಸ್.
ಐದು ರೂಪಾಯಿ ಕಮ್ಮಿ ತಗೋ.
ಹೊಟ್ಟೆ ಎಷ್ಟೈತಪ್ಪಿ ಇವು ಕಾಯಿನೆಲ್ಲ ಸೇರಿ?
ನಾಲ್ಕು ಸಾವಿರ.
ನಾಲ್ಕು ಸಾವಿರ ಐತೆ ಫ್ರೆಂಡ್ಸ್. ನಾಲ್ಕು ಸಾವಿರ ಆರಾಮಾಗಿ, ನಾಲ್ಕು ಸಾವಿರದಲ್ಲ ಐನೂರು ಬಿಡಿ ಫ್ರೆಂಡ್ಸ್ ಕಾಯಿನ್ಗಳು, ಮೂರುವರೆ ಸಾವಿರ ಆರಾಮಾಗಿ ಹಬ್ಬ ಮಾಡ್ಬೋದು. ಇದರಲ್ಲಿ ಸೀರೆಗಳು ನಾನು ಜಾಸ್ತಿ ರೇಟ್ದೆಲ್ಲ ತಗೊಳಕ್ಕೆ ಹೋಗಲ್ಲ ಫ್ರೆಂಡ್ಸ್, ನಮ್ಮ ಶಕ್ತಿಗೆ ಬೇಕಾಗಿದ್ದದ್ದು ಅಷ್ಟು. ಒಂದು ಎರಡು ಸಾವಿರದೊಳಗಡೆ ಸೀರೆ ತಗೊಂಡು ಏನೇನು ಬೇಕು ಡೆಕೋರೇಷನ್ ಐಟಮ್ಗಳು ಅವು ಇವು. ಆದರೆ ಹಣ್ಣು ಹೂವು ಮಾತ್ರ ಶಿವಾಗ ಬಿಟ್ಟಿದ್ದೀನಿ. shopping ಯಾವಾಗ ಅಂದರೆ ಒಂದನೇ ತಾರೀಕು ಮೇಲೆ shopping ಫ್ರೆಂಡ್ಸ್. ಈಗ ಆನ್ಲೈನಲ್ಲಿ ಕೆಲವೊಂದು ಐಟಮ್ಗಳು ತಗೋಬೇಕಿತ್ತು, ಅದಕ್ಕೆ ಇಷ್ಟು ಬೇಗ ಉಂಡೆ ಹೊಡೆದಿದ್ದು ಖುಷಿ ಆಗ್ತೈತೆ. ಫಸ್ಟ್ ಟೈಮು ಸಕ್ಸಸ್ಫುಲ್ಲಾಗಿ ಉಂಡೆ ತುಂಬಿಸಿರೋದು.
ಒಳ್ಳೆ ಆಹಾರ ಅದಿರು.
ಓ ಟಾಮಗ್ ಲೆಗ್ ಪೀಸಸ್ಸು, ಟಾಮು ಭರ್ಜರಿ ಭೋಜನ. ಅವ್ನು ಜಾಸ್ತಿ ದಿನ ಆಯ್ತಪ್ಪಿ ಲೆಗ್ ಪೀಸ್ ತಿಂದು ಪಾಪ. ಹಸಿದಲ್ಲ ಟಾಮು, ಅದು ಫ್ರೈ ಮಾಡ್ಕೊಡೋದು. ಓಹೋ, ಹಸಿದ್ ರೂಢಿ ಮಾಡಿಸ್ಬಾರ್ದು ಫ್ರೆಂಡ್ಸ್, ಮಕ್ಕಳು ಮನುಷ್ಯರನ್ನ ಕಚ್ಚೋದು ರೂಢಿ ಮಾಡ್ಕೊಬಿಡ್ತಾರೆ. ಚಿಕನ್ ತಂದ ಏನಪ್ಪ ಇವತ್ತು ಯಾಕೆ ಅಂತ ಹೇಳ್ತೀನಿ ರೀ ಫ್ರೆಂಡ್ಸ್ ನಿಮಗೆ. ಅವ್ನು ನೋಡಿ ಭರತನಾಟ್ಯಮೇ ಮಾಡ್ತಾವನೆ ಬಾಗ್ಲಲ್ಲಿ. ಏನಿವತ್ತು ಚಿಕನ್ ಮಟನ್ ಇಷ್ಟೊಂದೆಲ್ಲ ತಿಂತಿದೀವಲ್ಲ, ಇವತ್ತೆಲ್ಲ ಯುಗಾದಿ ಹಬ್ಬ ಅಂತ ಶಾಕ್ ಆಗ್ತಾ ಇದ್ದೀರಾ ಫ್ರೆಂಡ್ಸ್? ಯಾಕೆ ಅಂದರೆ ಒಂದು ಕಠೋರವಾದ ಸತ್ಯವನ್ನು ನನಗೆ ಹೇಳೋಕ್ಕೆ ಬಯಸ್ತೀನಿ ಫ್ರೆಂಡ್ಸ್. ಏನಂದರೆ ಶ್ರಾವಣ ಮಾಸ ಸ್ಟಾರ್ಟ್ ಆಗ್ತೈತಲ್ಲ, ನಾನು ಒಂದು ತಿಂಗಳು ನಾನ್ ವೆಜ್ನ ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ವರ್ಷ ವರ್ಷನಲ್ಲ, ಹೋದ ವರ್ಷದಿಂದ ಹೊಸ ಸಂಪ್ರದಾಯ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿರ್ತೈತೆ, ಒಳ್ಳೇದಾಗ್ತೈತೆ ಅಂತ. ಓಕೆ ಫ್ರೆಂಡ್ಸ್, ವಾರ ವಾರನೂ ತರಕಾರಿ ತರಿಸ್ಕೋತೀನಲ್ಲ ಫ್ರೆಂಡ್ಸ್, ಈ ವಾರ ಏನೇನು ತಂದೈತೆ ನೋಡೋಣ. ತರಕಾರಿ ಇರಲಿಲ್ಲ ಈ ವಾರ, ಬರೀ ಸೊಪ್ಪಮಯ ಆಗ್ಬಿಟ್ಟಿತ್ತು. ಸೊಪ್ಪುಡಿ ಮಾಮೂಲಿ ನಾವು ಬಟ್ಟೆ ಒಗೆಯೋಕ್ಕೆ, ಮೊಸರು ಮಾಮೂಲಿ ಬಿರಿಯಾನಿಗೆ, ಮೊಟ್ಟೆ ಓ ಒಂದು ತಿಂಗಳಿಗಾಗಷ್ಟು ಒಂದೇ ದಿನ ತಿನ್ಸ್ಬಿಡ್ತೈತೆ ಶಿವ ಇವತ್ತು ನನಗೆ. ಪೇಸ್ಟು ಮಾಮೂಲಿ ನಮ್ಮ ಲೂಜಕ್ಕೆ, ಕ್ಯಾರೆಟ್ ಫ್ರೆಶ್ ಆಗಿರೋದು ಫ್ರೆಂಡ್ಸ್. ನೀವು ಇದು ಕ್ಯಾರೆಟ್ ಆಯಿಲ್ ಕೇಳಿದ್ರಲ್ಲ ಫ್ರೆಂಡ್ಸ್, ಸಾರಿ ಫ್ರೆಂಡ್ಸ್ ಲೇಟಾಗಿ ಮಾಡ್ತಾ ಇದ್ದೀನಿ, ಕ್ಯಾರೆಟ್ ಇರಲಿಲ್ಲ, ಬೀಟ್ರೋಟ್ ಅಂತ ತರಿಸ್ಕೊಂಡು ಮಾಡ್ತೀನಿ ನಾಳೆ. ಸೌತೆಕಾಯಿ ಬಿರಿಯಾನಿ ಜೊತೆಗೆ, ಬದನೆಕಾಯಿ, ಕ್ಯಾಪ್ಸಿಕಮ್, ಕೊತ್ತಂಬರಿ ಇದ್ರೂ ತಂದೈತಲ್ಲ, ನಾಟಿ ಕೊತ್ತಂಬರಿ ಚೆನ್ನಾಗಿರುತ್ತೆ ಬಿರಿಯಾನಿಗೆ, ಪುದೀನ, ಫ್ರೆಶ್ ಬೀನ್ಸು, ಬಟ್ಟೆ ಸೊಪ್ಪು ಮಾಮೂಲಿ ಪಾತ್ರೆ ತೊಳೆಯೋಕ್ಕೆ, ಮತ್ತು ಇನ್ನೇನು ಹಬ್ಬದ ಸಾಮಾನು ತೊಳೆಯೋಕ್ಕೆ ಬೇಕು ಫ್ರೆಂಡ್ಸ್, ಪ್ಲಾಸ್ಟಿಕ್ ಅವು ಇವು ತೊಳೆಯೋಕ್ಕೆ. ಅದಕ್ಕೆ ಹಸಿಮೆಣಸಿನ್ಕಾಯಿ, ಶುಂಠಿ ಈಗ ಅಡುಗೆಗೆ. ಮೊದಲು ನಾನು ಬಿರಿಯಾನಿಗೆ ರೆಡಿ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್. ಬಿರಿಯಾನಿ ಆ್ಯಂಡ್ ಚಿಕನ್ ತಂದಿರೋದ್ರಿಂದ ಕಬಾಬ್ ಬೇಡ ಫ್ರೆಂಡ್ಸ್, ಆಯಿಲ್ ಆಗ್ಬಿಡ್ತಿತ್ತು ಜಾಸ್ತಿ. ಮಟನ್ ಬಿರಿಯಾನಿ, chikenfry ಇಷ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮೊಟ್ಟೆ ಬೇಯಿಸ್ಕೊತಾ ಇದ್ದೀನಿ. ಇಷ್ಟೆಲ್ಲ ಇತ್ತೆ ಅಂದರೆ ಈಟಿಂಗು ಚಾಲೆಂಜ್ ಮಾಡಿಬಿಟ್ರೆ, ಎಸ್ ಫ್ರೆಂಡ್ಸ್, eatingchallenge ಸಹ ಇದೆ ಇವತ್ತು.
ಒಳ್ಳೆ ಐಟಮು.
ಒಳ್ಳೆ ಐಟಮು ತಿಂಗಳಿಗಾಗಷ್ಟು ಒಂದೇ ದಿನ ತಿನ್ನಿಸ್ತಾ ಇದೆಯಾ?
ತಿಂಗಳು ತಿನ್ನಂಗಿಲ್ವಲ್ಲ.
ಒಂದು ತಿಂಗಳು ಏನು ಅನಿಸ್ತೈತೆ? ಶಿವ ಇಲ್ಲ ಫ್ರೆಂಡ್ಸ್, ಗಂಡ್ಮಕ್ಳು ಗೊತ್ತಲ್ಲ, ಪೂಜೆ ಪುನಸ್ಕಾರ ಎಲ್ಲ ನಮಗೆ ಸೇರಿ ನಮ್ಗೆ ಸಂಬಂಧಪಟ್ಟಿದ್ದು. ಶಿವಗೆ ಸ್ವಲ್ಪ ಸ್ವಲ್ಪ ಪುಣ್ಯನ ನಾನು ಟ್ರಾನ್ಸ್ಫರ್ ಮಾಡ್ಕೋತೀನಿ. ಆಗಾಗ ಹೊರಗಡೆ ತಿನ್ಕೊಳ್ಳಿ, ಮನೆಯೊಳಗೆ ಮಾತ್ರ ಮಾಡ್ಕೊಡ್ಲಾರೆ.
ಬೇಕಾ?
ಮಲ್ಕೊಳ್ಳ ಮಗ, ಇವತ್ತು ಭರ್ಜರಿ ಭೋಜನ ನಮಗೆ. ಓ, ಅವ್ರು ಯಾಕೆ ಶಾಕಾಗಿ ಆಚೆ ನಿಂತವನೆ ಅಂದ್ರೆ, ನಾನು ಮಟನ್ ಬಿಟ್ಟಿದ್ದೀನಿ, ಮಟನ್ ಚಿಕನ್ ಒಂದು ತಿಂಗಳು ಅಂದಿದ್ದಕ್ಕೆ ಶಾಕ್ ಆಗಿ ಶೇಕ್ ಆಗ್ಬಿಟ್ಟು ಇದು ನಿಜನ ಕನ್ಸ ಅಂದ್ಬಿಟ್ಟು ಕೋಮದಲ್ಲಿದ್ದ ಇಷ್ಟೊತ್ತು ಅಷ್ಟೇ. ಹೌದು, ಟಾಮುಗೆ ಏನು ಮಾಡೋದು ಒಂದು ತಿಂಗಳು? ಟಾಮು ನಿನಗೂ ಪುಣ್ಯ ಬರ್ತೈತೆ, ಒಂದು ತಿಂಗಳು ಏನು ತಿನ್ಬೇಡ, ಈಗಲೇ ಹೇಳ್ತಾ ಇದ್ದೀನಿ. ಪುಣ್ಯ ಬೇಕಾದ್ರೆ ತಿನ್ಬೇಡ. ನನ್ನ ಪುಣ್ಯನ ಶಿವಾಗೂ ಅರ್ಧ ಕೊಡಬೇಕು, ಹಂಗಾಗಿ ಇಷ್ಟೆಲ್ಲ ಐಟಮ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅರ್ಧ ಕೆ ಜಿ ಮಟನ್ ಇಷ್ಟ ಅನ್ಕೋತಿದ್ದೀರ ಫ್ರೆಂಡ್ಸ್. ಇದ್ರಲ್ಲಿ chikenfryಗೂ ಸಹ ತಗೋತೀನಿ, ಅದಕ್ಕೆ ಇಷ್ಟೆಲ್ಲ ತೊಗೊಂಡಿದ್ದೀನಿ. ಇದು ಕೊತ್ತಂಬರಿ, ಎರಡು ನಿಂಬೆಹಣ್ಣು, ಮೊಸರು, ಒಂದು ಐದು ಟೊಮೊಟ, ಈರುಳ್ಳಿ ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಶುಂಠಿ ಅಲ್ಲ ಪುದೀನ, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಇಲ್ಲಿ ಫ್ರೆಂಡ್ಸ್. ಈಗ ನಾನು ಈ ಜಾರಲ್ಲಿ ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ ಇವು ಮೂರನ್ನು ಪೇಸ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಮೊದಲು ಇವೆರಡನ್ನ ಪೇಸ್ಟ್ ಮಾಡಿ ಸ್ವಲ್ಪ ಸೈಡಿಗೆ ತೆಗೆದಿಟ್ಕೋತೀನಿ chikenfryಗೆ. Okay friends, let's start. Paste ರುಬ್ಬಿಟ್ಬಿಟ್ಟು ಹೋಗೋಣ. ಟಾಮು ಒನ್ ಅವರ್ ಬ್ರೇಕ್ ತಗೋತಾ ಇದ್ದೀನಿ. ನಾನು shopping ಹೋಗ್ಬಿಟ್ಟು ಬಂದು ನಿನಗೆ ನಾನ್ ವೆಜ್ ಮಾಡ್ತೀನಿ, ಓಕೆನಾ? ಕೊತ್ತಂಬರಿ ಬರಲ್ಲ ಬರಲ್ಲ ಅಂದ್ಕೊಂಡಿದ್ದೆ, ಮಜಬೂತಾಗೇ ಬಂದಿದೆ, ಪರವಾಗಿಲ್ಲ. ನನ್ನ ಕೈಯಲ್ಲಿ ಏನೋ ಮ್ಯಾಜಿಕ್ ಇದೆ. ಶುಂಠಿ ಅಂತೂ ಬೆಳ್ಕೊಂಡೇ ಬಂದ್ಬಿಟ್ಟೈತೆ. ಇಲ್ಲಿ ಫ್ರೆಂಡ್ಸ್ ಮೊಳಕೆ ಮೆಂತೆ ಅಂತೂ ಹೆವಿ ಮಳೆ ಉಯ್ದುಬಿಟ್ಟು ಲಾಸ್ ಆಗೋ ಥರ ಐತೆ ಅನಿಸ್ತೈತೆ ಫ್ರೆಂಡ್ಸ್. ಮೆಂತೆ ಲಾಸ್ ಆಯಿತು. ನಡಿ ಟಾಮು, ಗೇಟ್ ತನಕ ಡ್ರಾಪ್ ಕೊಡ್ವೆ. ಹೆಂಗಿದ್ರು ಫ್ರೆಶ್ ಆಗಿ ತಲೆಗೆ ಸ್ನಾನ ಮಾಡಿ ನೀಟಾಗಿ ರೆಡಿ ಆಗಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗಲೇ ಐಟಮ್ ತಂದು ಇಟ್ಕೋಬೇಕು, ಇಲ್ಲಾಂದ್ರೆ ಇನ್ನು ಏಳೆಂಟು ದಿನ ಐಟಮ್ಗಳು ತರೋಕ್ಕಾಗಲ್ಲ. ಏಳೆಂಟು ದಿನ ಆಯ್ತಂದರೆ ಮಾಮೂಲಿಯಾಗೆ ನಾವು ಬ್ಯುಸಿ ಆಗಿಬಿಡ್ತೀವಲ್ಲ ಫ್ರೆಂಡ್ಸ್, ಹಬ್ಬದ ಕೆಲಸ ಅದು ಇದು. ಒಂದನೇ ತಾರೀಕು ಮೇಲೆ ಐತೆ ಮಾರಿ ಹಬ್ಬ. ಅದಕ್ಕೆ ಈಗ ಒಂದು ಐಟಮು ಇದು ತುಂಬ ವರ್ಷಗಳಿಂದ ಪೂಜೆಗೆ ಸಂಬಂಧಪಟ್ಟಿದ್ದೆ ಫ್ರೆಂಡ್ಸ್. ತಗೋಬೇಕು ತಗೋಬೇಕು ಅಂದ್ಕೊಂಡಿದ್ದೆ. ಅದಕ್ಕೆ ಅದಕ್ಕೆ ಟೈಮ್ ನಾನೇ ಫಿಕ್ಸ್ ಮಾಡಿದ್ದೀನಿ. ಶಿವಾಗ ಬರೋಕೆ ಇಷ್ಟ ಇಲ್ಲ, ಇನ್ನೊಂದಿನ ನೋಡ್ಕೊಳ್ಳೋಣ ಇನ್ನೊಂದು. ಹಾಂ, ನಾವು ಹೆಣ್ಮಕ್ಳು ಬಿಡಲೇಬಾರ್ದು. ಏನಾರು ತಗೋಬೇಕಂದ್ರೆ ಆ ಕ್ಷಣನೇ ತಗೋಬೇಕು, ಏನಾರು ನೋಡ್ಬೇಕಂದ್ರೆ ಆ ಕ್ಷಣನೇ ನೋಡಬೇಕು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಮಾಮೂಲಿ ನಾವು ಹೋಗೋ ಅಂಗಡಿ ಮೋತಿ ಜ್ಯುವೆಲರಿ ಫ್ರೆಂಡ್ಸ್, ಇಲ್ಲೇ ಹೋಗಿ ತಗೋತೀವಿ. ಬನ್ನಿ ಫ್ರೆಂಡ್ಸ್ ನೋಡೋಣ.
ನಾನಿಷ್ಟು ಆತರ ಆತ್ರವಾಗಿ ಹೋಗಿದ್ದು ಇದು ತಗೊಳಕ್ಕೆ ಫ್ರೆಂಡ್ಸ್. ಇದು ಬೆಳ್ಳಿ ಕಾಯಿನು. ಇದು ಯಾಕೆ ಅಂದರೆ ವರಲಕ್ಷ್ಮಿ ಹಬ್ಬದಲ್ಲಿ ಕಲಶದೊಳಗೆ ಹಾಕೋಕ್ಕೆ ಕೆಲವೊಂದು ಐಟಮ್ಸ್ ಹಾಕ್ತೀವಲ್ಲ, ಅದ್ರ ಜೊತೆ ಈ ಥರ ಬೆಳ್ಳಿ ಕಾಯಿನ್ ಹಾಕಿದ್ರೆ ತುಂಬ ಒಳ್ಳೇದು. ಶಕ್ತಿ ಇರೋರು ಚಿನ್ನದ್ದು ಹಾಕ್ತಾರೆ, ನಮ್ಗೆ ಅಷ್ಟೆಲ್ಲ ಯೋಗ್ಯತೆ ಇಲ್ಲ ಫ್ರೆಂಡ್ಸ್. ನಮ್ದೇನಿದ್ರು ಬೆಳ್ಳಿನೇನೆ. ಇಲ್ಲಿ ಬೆಳ್ಳಿ ಈ ಥರ ಕಾಯಿನು ಒಂದು ಗ್ರಾಮಿಂದ ಸ್ಟಾರ್ಟ್ ಆಗ್ತೈತೆ ಫ್ರೆಂಡ್ಸ್. ಅದಕ್ಕೆ ಮೇಲೆ ಇನ್ನೂ ಜಾಸ್ತಿ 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 ಇರ್ತೈತೆ, ಹತ್ತು ಗ್ರಾಮ್ ಹದಿನೈದು ಗ್ರಾಮ್ವರೆಗೂ ಐತಂತೆ. ಶಿವ ಸೆಲೆಕ್ಷನ್ ಮಾಡ್ತಾಯಿತ್ತು. ನಾನು ಅಷ್ಟರಲ್ಲಿ ಬೆಳ್ಳಿ ಮುಖವಾಡಗಳು ನೋಡೋಣ ದೇವ್ರದ್ದು ಅಂತ ಬಂದೆ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು. ಇನ್ನು ಏನಾರ ಬೇರೆ ಡಿಸೈನಲ್ಲಿ ನಮಗೆ ಬೇಕು ಅಂತ ಹೇಳಿದ್ರೆ ನಾವು ಅವರು ಮಾಡಿ ಕೊಡ್ತಾರೆ, ತರಿಸ್ತಾರೆ. ಬೆಳ್ಳಿ ಸಾಮಾನುಗಳು ನೋಡಿದ್ರೆ ಆಸೆ ಜಾಸ್ತಿ. ಆಮೇಲೆ ಸುಮಾರು ವರ್ಷಗಳಿಂದ ಇದು ಆಸೆ ಇತ್ತು ಫ್ರೆಂಡ್ಸ್ ನನಗೆ, ಬೆಳ್ಳಿ ಕಾಮಧೇನು ತಗೋಬೇಕು ಅಂತ. ನನಗಂತೂ ತಕ್ಷಣ ನೆನಪಾಗ್ಬಿಡ್ತು. ಅದಕ್ಕೆ ಇದನ್ನು ತಗೋಬಿಡೋಣ ಅಂತ ತಗೋಬಿಟ್ಟೆ. ಒಂದು ತಗೊಳಕೋಗಿ ಎರಡು ತಗೊಳ್ಳೋದೇ ಹೆಣ್ಮಕ್ಳು ಫ್ರೆಂಡ್ಸ್, ಅಂದರೆ ನಾವು.
ಶಿವನೇ ತಗೊಬಂದಿದ್ರೆ ಬರೀ ಮುನ್ನೂರು ರೂಪಾಯಿ ಖರ್ಚಾಗೋದಷ್ಟೇ ಫ್ರೆಂಡ್ಸ್, ಬೆಳ್ಳಿ ಕಾಯಿನೊಂದು ತರೋದು. ಈ ಹಸು ಕರು ನಾನು ಮರ್ತೇ ಬಿಟ್ಟಿದ್ದೀನಿ, ಇದು ಬೇಕಿತ್ತು. ಎರಡರಲ್ಲಿ ಒಂದಿದ್ರೂ ಸಾಕು ಫ್ರೆಂಡ್ಸ್ ಕಳ್ಸಕ್ಕೆ, ಇಲ್ಲಾಂದ್ರೂ ಆಯಿತು, ಇಷ್ಟು ವರ್ಷ ಇಲ್ದಿರನೇ ಮಾಡಿದ್ದಲ್ಲ. ನನಗೊಂದು ಡ್ರೀಮ್ ಫ್ರೆಂಡ್ಸ್, ಇವೆಲ್ಲ ಹಾಕಿ ಮಾಡಿದ್ರೆ ಒಳ್ಳೇದಲ್ಲ, ಇನ್ನಷ್ಟು ಒಳ್ಳೇದಾಗಲಿ ನಮಗೆ, ದೇವರು ಆಯಸ್ಸು ಆರೋಗ್ಯ ಕೊಡಲಿ ಅಂದ್ಬಿಟ್ಟು ನನ್ನ ಡ್ರೀಮ್ ಫ್ರೆಂಡ್ಸ್. ಡ್ರೀಮು ಗುರ್ರಮ್ ಅಂತ ಹೋಗ್ತಾ ಐತೆ.
ನೋವಿದೆ, ಆಕ್ರೋಶ ಇದೆ.
ಹೆಂಗಾರೆ ಅಲ್ಲಿ ಫ್ರೆಂಡ್ಸ್, ನಮ್ಗೆ ಇಷ್ಟಪಟ್ಟು ನಾವು ತಗೊಂಡು ಆ ಖುಷಿನ ಎಂಜಾಯ್ ಮಾಡಬೇಕು. ಗಂಡನ ಕೋಪನ ಸೈಡ್ಗೆ ಇಡಬೇಕು. ಬಿರಿಯಾನಿ ಮಾಡಿದ್ರೆ ತಣ್ಣಗಾಗ್ಬಿಡ್ತೈತೆ, ಅದಕ್ಕೆ ಬಿರಿಯಾನಿ ಮುಟ್ಟೋಕ್ಕೂ ಮುಂಚೆ ತೆಗ್ದು ತರಿಸ್ಕೊಂಬಿಟ್ಟೆ. ಬನ್ನಿ ಫ್ರೆಂಡ್ಸ್, ಮನೆಗೆ ಹೋಗಿ ನೋಡೋಣ. ಬಾಡೋಗಿದೆ ಬಾಡೋಗಿದೆ ಮುದುರಿದ ತಾವರೆ ಬಾಡೋಗಿದೆ, ಬೀರು ಮರೇಲಿ ಬಾಡೋಗಿದೆ.
ಇದು ಜೀವನ ಅಲ್ಲ ಕಣ.
ನಾನು ವೇಸ್ಟ್ ಖರ್ಚು ಮಾಡ್ತಾ ಇಲ್ಲ ಅಪ್ಪಿ, ಇದೆಲ್ಲ ನನ್ನ ಡ್ರೀಮು ಕಮ್ಸ್ ಟ್ರೂ ಅಷ್ಟೇ. ಅದಕ್ಕೆ ಹೆಣ್ಮಕ್ಳನ್ನ shopping ಕರ್ಕೊಂಡೋಗೋದಕ್ಕೆ ಗಂಡು ಮಕ್ಳಿಗೆ ಗಡಗಡ ನಡ್ಗೋದು ಫ್ರೆಂಡ್ಸ್. ವೇಸ್ಟ್ ಏನು ಮಾಡಲ್ಲ ಫ್ರೆಂಡ್ಸ್ ನಾನು, ನೀವೇ ನೋಡ್ತೀರಲ್ಲ, ವೇಸ್ಟ್ ಖರ್ಚು ಅಂತ ಒಂದು ರೂಪಾಯಿ ಮಾಡಲ್ಲ ನಾನು ಫ್ರೆಂಡ್ಸ್. ನಾನು ಏನು ಅಂದ್ಕೊಂಡೆ ಅಂದರೆ, ಹಸು ಕರು ಸಣ್ಣದು ಕೇಳಿದ್ರೆ ಪ್ಲೇಟ್ ಥರ ಇರ್ತೈತಲ್ಲ ಫ್ರೆಂಡ್ಸ್ ಹಸು ಕರು, ಆ ಥರದ್ದು ಕೊಟ್ಬಿಟ್ಟು ಈ ಥರ ನಿಂತ್ಕೊಂಡಿರೋ ಥರ ಕೊಟ್ಬಿಡ್ತಾರೆ ಅಂದ್ಕೊಂಡು ಫುಲ್ಲು ಶೇಪ್ ಐತೆ ಫ್ರೆಂಡ್ಸ್ ಹಸು ಕರು. ಇಲ್ಲಿ ಕರು ಎಷ್ಟು ಚೆನ್ನಾಗೈತೋ ದೇವ್ರೇ. ಇದು ಎಂಟುನೂರು ರೂಪಾಯಿ ಬಿತ್ತು ಫ್ರೆಂಡ್ಸ್. ಎರಡು ಎರಡು ಸೇರಿ ಸಾವಿರದ ಮುನ್ನೂರ ಸಾವಿರದ ನೂರ ಮೂವತ್ತೈತು ಫ್ರೆಂಡ್ಸ್ ಇವೆರಡು ಸೇರಿ. ಕಾಯಿನ ಎಷ್ಟು ಹೇಳ್ತಾವ ಆ ಹುಡುಗ? ಇನ್ನೂರ ಎಪ್ಪತ್ತೇಳ್ತು. ಇದು ಎರಡು ಗ್ರಾಮು. ನಂಗೆ ದೇವ್ರ ವಿಗ್ರಹಗಳಂದ್ರೆ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಅದು ಈ ಥರ ಚಿಕ್ಕ ಚಿಕ್ಕದಾಗಿದ್ದು ಬಿಟ್ರೆ ಮುಗ್ದೋಯ್ತು. ಇದು ಕಲಶದೊಳಗಡೆ ಹಾಕೋಕ್ಕೆ ಫ್ರೆಂಡ್ಸ್ ಕಾಯಿನು ಮತ್ತು ಗೋಮಾತೆನ. ಇನ್ನೂ ಏನೇನು ಐಟಮ್ ಅವಲ್ಲ, ಕವಡೆ, ಗೋಮತಿ ಚಕ್ರ, ಗುಲ್ಗಂಜಿ, ಕಮಲದ ಬೀಜ, ಡ್ರೈ ಫ್ರೂಟ್ಸು ಎಲ್ಲ ಅಕ್ಕಿ ಒಳಗೆ ಮಿಕ್ಸ್ ಮಾಡಿ ಹಾಕ್ಬಿಟ್ಟು ಅಲ್ಲಿ ಲಕ್ಷ್ಮೀ ದೇವಿನ ಕುಣಿಸ್ಬಿಟ್ಟು ಪೂಜೆ ಮಾಡೋದು ಒಳ್ಳೆಯದು. ಇವತ್ತು ಉಂಡೆ ಹೊಡ್ತಿರೋ ದುಡ್ಡಲ್ಲಿ ಒಂದು ಸಾವಿರ ರೂಪಾಯಿ ಇದಕ್ಕೆ ಖರ್ಚು ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಎಲ್ಲ ಐಟಮ್ಸ್ ಎಲ್ಲ ರೆಡಿ ಮಾಡ್ಬಿಟ್ಟು ಮುಚ್ಚಿಟ್ಬಿಟ್ಟೋಗಿದ್ನಲ್ಲ, ಬನ್ನಿ ಫ್ರೆಂಡ್ಸ್ ಪಟ ಪಟ ಅಂತ chikenfry ಮತ್ತು ಮಟನ್ ಬಿರಿಯಾನಿ ಮಾಡ್ತೀನಿ.
ಅರ್ಧ ಕೆ ಜಿ ಮಟನ್ ಇವತ್ತು ನಾನು ಮಾಡ್ತಾ ಇರೋದು ಫ್ರೆಂಡ್ಸ್. ಮಟನ್ ಒಂದು ಸ್ವಲ್ಪ ಗಟ್ಟಿ ಅಲ್ಲ, ಮೇಕೆ ಮಟನ್, ಅದಕ್ಕೆ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಮಾಡಿ ಸಪ್ರೇಟಾಗಿ ಬೇಯಿಸ್ಕೊಳ್ಳುವ ಅಂತ ಅಂದ್ಬಿಟ್ಟು ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಹಾಕಿ, ಇದಕ್ಕೆ ಧನಿಯಾ ಪುಡಿನ ಹಾಕಿ ಈ ಥರ ಹುರ್ಕೊಂಡು
ವಿಸಿಲ್ಗೆ ಹಾಕ್ಕೊಂಡ್ರೆ ಸಕ್ಕತ್ತಾಗಿರ್ತೈತೆ. ಆ ಥರ ಸಪ್ಪೆ ಮಟನು ತಿನ್ಬೋದು ಆ ಥರ. ಆದರೆ ನಾನು ಬಿರಿಯಾನಿಗೆ ಮಾಡ್ತಿರೋದಲ್ಲ, ಹಾಗಾಗಿ ಇಷ್ಟಕ್ಕೆ ಮಟನು ಮತ್ತು ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಟನು ಬೇಯೋದು ಲೇಟ್ ಆಗ್ತೈತೆ ಅಂತೆಲ್ಲ ಅಂದ್ಕೊಂಡೆ ಫ್ರೆಂಡ್ಸ್, ಆದರೆ ಎರಡೇ ವಿಸಿಲ್ಗೆ ಏನೇನೇ ಬೆಂದೋಯ್ತು. ಆದರೂ ಯಾಕೆ ರಿಸ್ಕ್ ತಗೊಳ್ಳೋದು, ಹೊಟ್ಟೆ ಹಸ್ತಿರೋ ಟೈಮಲ್ಲಿ ಬೇಗ ಬೇಂದರೆ ನನಗೂ ಹೆಲ್ಪ್ ಆಗ್ತೈತೆ ಅಂದ್ಬಿಟ್ಟು ಅದಕ್ಕೊಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಕ್ಯಾಪ್ ಹಾಕ್ಬಿಟ್ಟು ಎರಡು ವಿಸಿಲ್ ಸೈಡಲ್ಲಿ ಕೂಗಕ್ಕಿಟ್ಟೆ. ಹಂಗೆ ಮಾಡ್ಕೊಂಡ್ರೆ ಬೇಗ ಬಿರಿಯಾನಿ ಆಗ್ತೈತೆ ಫ್ರೆಂಡ್ಸ್. ಅದೇ ಇದರಲ್ಲೇ ನಾನು ಒಗ್ಗರಣೆ ಮಾಡಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ಟೈಮ್ ತಗೊಬಿಡ್ತೈತೆ ಅಂದ್ಬಿಟ್ಟು ಮತ್ತು ಒಂದು ಎಕ್ಸ್ಟ್ರಾ ಗಟ್ಟಿ ಪಾತ್ರೆ ಇಟ್ಕೊಂಡು ಅದಕ್ಕೆ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಪಲಾವ್ ಸಾಮಾನು ಹಾಕ್ಕೊಂಡು ಕಸೂರಿ ಮೆಂತಿನೂ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಾವೇನಾದರೂ ಪಲಾವು ಮತ್ತು ಬಿರಿಯಾನಿ ಮಾಡಬೇಕಂದ್ರೆ ಗಟ್ಟಿ ಪಾತ್ರೆಯಲ್ಲಿ ಮಾಡ್ಬೇಕು ಫ್ರೆಂಡ್ಸ್, ಅದು ತಳ ಬೇಗ ಅಂಟಲ್ಲ. ತೆಳಗಿರೋ ಪಾತ್ರೆಯಲ್ಲಿ ಮಾಡೋಕ್ಕೋದ್ರೆ ಬೇಗ ಬೇಗ ಸಿದೋಗೋ ಥರ ಆಗ್ಬಿಡ್ತೈತೆ. ಅದಕ್ಕೋಸ್ಕರ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ರುಬ್ಬಿಟ್ಕೊಂಡಿರೋ ಹಸಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಪಕ್ಕ ನಾಟಿ ಸ್ಟೈಲ್ ಮಾಡ್ತಿರೋದು ಫ್ರೆಂಡ್ಸ್ ನಾನು. ಈ ಥರ ಸುಮಾರು ಸಲ ಟ್ರೈ ಮಾಡಿದ್ದೀನಿ ಮಟನ್ ಬಿರಿಯಾನಿನ. ಈ ಥರ ಬಿಟ್ಟು ಬೇರೆ ಥರ ಮಾಡಿದ್ರೆ ಶಿವ ಇಷ್ಟನೇ ಪಡಲ್ಲ. ಹಸಿ ವಾಸನೆ ಎಲ್ಲ ಹೋಗಿ ಗಮ್ಮಂತ ಬಂದು ಮೇಲೆ ಎಣ್ಣೆ ಎಲ್ಲ ತೇಲಿ ಬರಬೇಕು. ಅಲ್ಲಿವರೆಗೂ ಇದೆಲ್ಲ ಫ್ರೈ ಮಾಡ್ಕೊಂಡು ಆಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ನನಗಂತೂ ಬಿರಿಯಾನಿನಲ್ಲಿ ಟೊಮೊಟೊನೇ ಸಿಕ್ಕಾಪಟ್ಟೆ ಇಷ್ಟ ಆಗೋದು ಫ್ರೆಂಡ್ಸ್. ಅದಕ್ಕೆ ಟೊಮೊಟೊ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಅದಕ್ಕೆ ಉಪ್ಪನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಹಿಂಗೆ ಮಾಡೋದ್ರಿಂದ ಉಪ್ಪು ಹಾಕ್ಕೊಳ್ಳೋದ್ರಿಂದ ಬೇಗ ತಳ ಅಂಟಲ್ಲ, ಮತ್ತು ಬೇಗ ಟೊಮೊಟೊ ಸಾಫ್ಟ್ ಆಗ್ತೈತೆ ಅಂದ್ಬಿಟ್ಟು ತಟ್ಟೆ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಬಿಟ್ಬಿಟ್ರೆ ಸಾಕು, ಈ ಥರ ಚೆನ್ನಾಗಿ ಸಾಫ್ಟ್ ಆಗಿಬಿಡ್ತೈತೆ ನಮಗೆ ಬೇಗ ಬೇಗ ಅಡುಗೆ ಆಗಲಿ ಅಂತ ಅಂದ್ಬಿಟ್ಟು. ಈ ಮಾಡೋದಕ್ಕೆಲ್ಲ ಫ್ರೆಂಡ್ಸ್ ಈ ಸ್ಮೆಲ್ ಹಿಡಿತಾ ಇದ್ನಲ್ಲ ಘಮ ಘಮ ಅಂತ, ಆ ಸ್ಮೆಲ್ಲಿಗೆ ಹಸುವು ಜಾಸ್ತಿ ಆಗ್ತೈತೆ. ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು ಓಡಾಡ್ಕೊಂಡು ಅಡುಗೆನೂ. ನಾನ್ ವೆಜ್ ಅಂತೂ ಬೇಗನೆ ಮಾಡಿಬಿಡ್ಬೇಕು ನಾವು. ಅಷ್ಟರಲ್ಲಿ ನಾನು ಮಟನ್ ಸೈಡಲ್ಲಿ ಇಟ್ಟಿದ್ನಲ್ಲ ಫ್ರೆಂಡ್ಸ್, ಎರಡು ವಿಸಿಲ್ ಬಂದು ಹೇರೆಲ್ಲ ಹೋಗಿತ್ತು. ಅದನ್ನು ಬಸ್ಕೊಂಡೆ. ಇದಕ್ಕೇ ನೀರು ಇರಲ್ಲ ಅಂದ್ಬಿಟ್ಟು ಬಸ್ಕೊಂಡ್ರೆ ನೀರು ಅದರಲ್ಲಿ ಇತ್ತು, ಆದರೆ ನುಣ್ಣಗೆ ಬಂದ್ಬಿಟ್ಟಿತ್ತು ಫ್ರೆಂಡ್ಸ್. ನೀರು ಬಸ್ಕೊಂಡಿರೋ ಬರೀ ಮಟನ್ ಮಾತ್ರ ಎತ್ತಾಕೊಂಡು ಒಗ್ಗರಣೆ ಮಾಡ್ಕೊಂಡ್ರು ಆಗ್ತಿದೆ, ಪರವಾಗಿಲ್ಲ ನೀರು ಹಾಕ್ಕೊಂಡ್ರು ಆಗ್ತಿದೆ. ಹಸಿ ಮಸಾಲೆ ಬರೋಂಥ ಐಟಮ್ ಏನಿರಲಿಲ್ಲ ಅದರಲ್ಲಿ. ಆಮೇಲೆ ಮೊಸರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮೊಸರು ಮೇನು ಫ್ರೆಂಡ್ಸ್, ಈ ಥರ ನಾನ್ ವೆಜ್ ಬಿರಿಯಾನಿಗಳಿಗೆ ಸಖತ್ ಫ್ಲೇವರ್ ಚೆನ್ನಾಗಿ ಕೊಡ್ತೈತೆ. ಆಮೇಲೆ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಅಂತೂ ಒಂಚೂರು ಹಾಕೋತಾ ಇಲ್ಲ ಫ್ರೆಂಡ್ಸ್, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ರುಬ್ಕೊಂಡಿದ್ದೀನಲ್ಲ ಅದಕ್ಕೋಸ್ಕರ. ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ರೇಷನ್ ಅಕ್ಕಿನ ತೊಳ್ಕೊಂಡು ತೊಳ್ಕೊಂಡಿದ ತಕ್ಷಣ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ತುರು ತುರು ಬರ್ತೈತೆ ಮತ್ತು ಚೆನ್ನಾಗಿ ಬರ್ತೈತೆ ಮನೇಲಿರೋ ರೇಷನ್ ಅಕ್ಕಿ. ರೇಷನ್ ಅಕ್ಕಿಲೂ ಮಾಡ್ಬೋದು ಫ್ರೆಂಡ್ಸ್, ಚೆನ್ನಾಗಿ ಬರ್ತೈತೆ. ನಾನು ಅದಕ್ಕೆ ಟ್ರೈ ಮಾಡಿದೆ. ಮತ್ತು ಪಕ್ಕದಲ್ಲಿ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ. ಅಡುಗೆಗಳು ಇವತ್ತು ಬೇಗ ಬೇಗ ಆಗಬೇಕು ಅಂದ್ಬಿಟ್ಟು ಇಷ್ಟೆಲ್ಲ ಪ್ರಿಪ್ರೇಷನ್ನು. ಬಿಸಿನೀರು ಹಾಕ್ಕೊಂಡು ಕುದಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಆಮೇಲೆ ಉಪ್ಪು ಖಾರ ಎಲ್ಲ ಸರಿಯಾಗಿ ನೋಡಿಕೊಂಡೆ. ಒಂದು ಕಲ್ಲು ಉಪ್ಪು ಜಾಸ್ತಿ ಇರಬೇಕು, ಒಂದೇ ಒಂದು ಚೂರು ಹಂಗೆ ಮಾಡಿಕೊಂಡ್ರೆ ಅದು ಬೆಂದು ಎಲ್ಲ ಅದ ಬರೋಷ್ಟು ಕರೆಕ್ಟಾಗಿ ಸರಿ ಹೋಗ್ತೈತೆ. ಅರ್ಧ ಭಾಗದಷ್ಟು ಬೆಂದ ಮೇಲೆ ನಿಂಬೆ ಹಣ್ಣಿನ ರಸ ಹಿಂಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕಿದ್ದೀನಿ, ಮೊಸರು ಹಾಕಿದ್ದೀನಿ, ನಿಂಬೆಹಣ್ಣನ್ನು ನೋಡಿಕೊಂಡು ಅದಕ್ಕೆ ಅರ್ಧ ಹೋಳಷ್ಟೇ ಹಾಕ್ಕೊಂಡೆ, ಜಾಸ್ತಿ ಹುಳಿ ಆದರೂ ಚೆನ್ನಾಗಿರಲ್ಲ ಅಂದ್ಬಿಟ್ಟು. ಆಮೇಲೆ ಮಿಕ್ಸ್ ಕೊಟ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇದನ್ನು ದಮ್ ಕಟ್ಟೋದಂದರೆ ಮೇಲೆ ಒಂದು ವೇಟ್ ಇಟ್ಟೋದು ಅಷ್ಟೇ ಪ್ಲೇಟು. ಅದನ್ನು ಲೋ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಬಿಟ್ಬಿಟ್ರೆ ಸಾಕು ಫ್ರೆಂಡ್ಸ್. ಅಷ್ಟರಲ್ಲಿ chikenfry ಮಾಡ್ಕೊಳ್ಳೋಣ ಹತ್ತು ನಿಮಿಷದಲ್ಲೇ ಅಂದ್ಬಿಟ್ಟು ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕೊಂಡು ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಒಂದು chikenfry ಫ್ರೆಂಡ್ಸ್, ಇದು ಸಖತ್ತಾಗಿರ್ತೈತೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಬಳಸ್ತಾ ಇಲ್ಲ, ಯಾಕಂದರೆ ಬಿರಿಯಾನಿಗೆ ಹಸಿಮೆಣ್ಸಿನ್ಕಾಯಿ ಬಳಸ್ತಾ ಇದ್ದೀನಿ. ಇದನ್ನು ಹಸಿಮೆಣ್ಸಿನ್ಕಾಯಿ ಬಳಸಿದ್ರೆ ಖಾರ ಗ್ಯಾಸ್ಟ್ರಿಕ್ ಆಗಿಬಿಡ್ತೈತೆ ಅಂದ್ಬಿಟ್ಟು ಖಾರದ ಪುಡಿ ಹಾಕಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಮತ್ತು ಇದಕ್ಕೆ ಟೊಮೊಟೊನೂ ಹಾಕ್ತಾಯಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ವಾಸನೆ ಹಸಿ ವಾಸನೆ ಹೋದ್ಮೇಲೆ ಚಿಕನ್ನು ಅರಿಶಿನ ಉಪ್ಪಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿರ್ತೈತೆ ಫ್ರೆಂಡ್ಸ್ ಇದು. ತಿನ್ನೋಕೆ ಮಾತ್ರ ರುಚಿ ನೆಕ್ಸ್ಟ್ ಲೆವೆಲಲ್ಲೇ ಇರ್ತೈತೆ. ಇದು ಚೆನ್ನಾಗಿ ನೀರು ಬಿಟ್ಕೊಂಡು ಎಣ್ಣೆ ನೀರೆಲ್ಲ ಸುಂಡೋಗ್ಬಿಟ್ಟು ಎಣ್ಣೆ ಎಣ್ಣೆ ಕಾಣಿಸ್ಬೇಕು, ಅಲ್ಲಿವರೆಗೂ chikenfry ಆಗಬೇಕು. ಮೇನ್ ಫ್ರೈ ಮಾಡ್ಕೊಳ್ಳೋದ್ರಲ್ಲೇ ರುಚಿ ಬರೋದು.
ಎಣ್ಣೆ ಬಿಟ್ಕೊಂಡಾದ್ಮೇಲೆ ಆಮೇಲೆ ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಒಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಚಿಕನ್ ಫ್ರೈಗಳನ್ನ ಜಾಸ್ತಿ ಬಳಸಲ್ಲ ಫ್ರೆಂಡ್ಸ್, ಅದು ಅಷ್ಟೊಂದು ನನಗೆ ಇಷ್ಟ ಆಗಲ್ಲ. ಈ ಥರ ಎಣ್ಣೆ ಎಣ್ಣೆ ಕಾಣಿಸ್ಬೇಕು ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ಸ್ವಲ್ಪ ಗ್ರೇವಿ ಥರ ಬೇಕು ಅಂದರೆ ಇದ್ರ ಜೊತೆಗೆ ಟೊಮೊಟೊ ಹಾಕಿ ಮಾಡ್ಕೊಬಿಟ್ರೆ ಆಗೋಗ್ತೈತೆ ಗ್ರೇವಿ ಥರ. ನಾನು ಏನು ಡ್ರೈಯಾಗಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ, ಆಮೇಲೆ ಪೆಪ್ಪರ್ ಪುಡಿ, ಮೆಣಸು ಪುಡಿ, ಕುಟಿ ಪುಡಿ ಮಾಡ್ಕೊಂಡಿದ್ದಲ್ಲ ಅದೊಂದು ಸ್ವಲ್ಪ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೆ ಇದೂ. ಲಾಸ್ಟಲ್ಲಿ ಒಂದು ಕಾಲು ಭಾಗದಷ್ಟು ನಿಂಬೆ ರಸ ಹಾಕ್ಕೋಬೇಕು, ರುಚಿಗೆ ಚೆನ್ನಾಗಿರ್ತೈತೆ. ಈ ಥರ ಹಾಕ್ಕೋಬೋದು, ಇಲ್ಲ ತಿನ್ನಬೇಕಾದ್ರೆ ಮುಂಚೆನೇ ಹಿಂಡ್ಕೊಂಡು ಬೇಕಾದ್ರೂ ತಿನ್ಬೋದು, ಎರಡೂ ಚೆನ್ನಾಗಿರ್ತದೆ. ಇಷ್ಟೇ ಸಿಂಪಲಾಗಿ chikenfry. ಅಷ್ಟರಲ್ಲಿ ಮಟನ್ನು ಬಿರಿಯಾನಿನೂ ಕರೆಕ್ಟಾಗಿ ಹದ ಬಂದಿತ್ತು. ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್, ಫುಲ್ಲು ಬೆಂದಮೇಲೆ ಮುದ್ದೆ ಮುದ್ದೆ ಆಗಿಬಿಡ್ತೈತೆ. ಇದನ್ನು ಮೇಲ್ಮೇಲೆ ಹಂಗೆ ಬರ್ ಬಡಿಸ್ಕೋಬೇಕು. ತಣ್ಣಗಾದ್ಮೇಲೆ ಉದುರು ಉದುರು ಆಗ್ಬಿಡ್ತೈತೆ.
ಫ್ರೆಂಡ್ಸ್, ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಟನ್ ಬಿರಿಯಾನಿ, ಮೊಟ್ಟೆ, ಚಿಕನ್ನು ಪೆಪ್ಪರ್ ಫ್ರೈ, ಮೊಸರು ಬಜ್ಜಿ, ಈರುಳ್ಳಿ, ಸೌತೆಕಾಯಿ, ಇಬ್ಬರಿಗೂ ಪ್ಲೇಟ್ಗಳು ರೆಡಿಯಾಗಿದೆ. ಮೂರು ಗಂಟೆಗೆ ಸುಸ್ತಾಗಿ ರೆಡಿಯಾಗೈತೆ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ.
ಲೆಸ್ ಸ್ಟಾರ್ಟಾ? Okay friends, let start. ನೀವು ನಾನು ಫ್ರೈ ಹಾಕ್ಕೊಂಡಿಲ್ಲ. ಟೇಸ್ಟ್ ಹೇಳ್ದವ್ರೆ,
ಟೇಸ್ಟ್ ಸೂಪರ್.
ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ ಫ್ರೆಂಡ್ಸ್, ಸಖತ್ತಾಗಿ ಬಂದೈತೆ.
ಈರುಳ್ಳಿ.
ಮಟನ್ ನುಣ್ಣಗೆ ಬಂದೈತೆ ಫ್ರೆಂಡ್ಸ್. ಅದಕ್ಕೆ ಕುಕ್ಕರಲ್ಲಿ ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೆ. ಮನೆಯೆಲ್ಲ ಮಿಲ್ಟ್ರಿ ಹೋಟ್ಲು ಸ್ಮೆಲ್ಲು. ಆರಿಸ್ಬಿಟ್ಟು ಕಾಂಪಿಟೇಷನ್ ಇಡಬೇಕಿತ್ತು. ಹೊಸಕೋಟೆಯಲ್ಲಿ ಬಿರಿಯಾನಿ ಫೇಮಸ್ ಅಂತಾರಲ್ಲ ಫ್ರೆಂಡ್ಸ್, ಸೇಮ್ ಟೇಸ್ಟು.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಅಪ್ಪಿ ತಟ್ಟೆ ಎಕ್ಸ್ಚೇಂಜ್ ಆಗೈತೆ, ಇವಾಗ ನೋಡ್ಕೋತಾ ಇದ್ದೀನಿ.
ಇಲ್ಲ ಇಲ್ಲ
ದೇವರಣೆ ಫ್ರೆಂಡ್ಸ್, ಮಟನ್ ಪೀಸ್ ನಿನಗೆ ಜಾಸ್ತಿ ಹಾಕಿದ್ದೆ, ಅದು ನಾನೇ ಎತ್ಕೊಬಿಟ್ಟಿದ್ದೀನಿ.
ಇಲ್ಲ ಇಲ್ಲ ಸೂಪರ್ ಆಗಿದೆ.
ಹೊಟ್ಟೆ ತುಂಬಿದ್ಮೇಲೆ ಸೂಪರ್ ಆಗೈತಂತೆ.
ಸೂಪರ್ ಆಗಿದೆ.
ತಟ್ಟೆ ಎಕ್ಸ್ಚೇಂಜ್ ಆಗಿ ಮಿಸ್ ಆಯಿತು ಫ್ರೆಂಡ್ಸ್. ಈ ಸಲ ನನ್ನ ಗೆಲುವಿಗೆ ತಟ್ಟೆ ಎಕ್ಸ್ಚೇಂಜ್ ಕಾರಣ ಆಗ್ತೈತೆ, ಸಾರಿ ನನ್ನ ಸೋಲಿಗೆ. ಫ್ರೈ ಜಾಸ್ತಿ ಹಾಕೊಂಡ್ಬಿಟ್ಟಿದ್ದೀನಿ. ಕುಣಿಲಾರ್ದೇ ಇರೋ ನೆಲ ಡೊಂಕಂದ್ರೆ ಇದೇ ಇರಬೇಕಾ?
ಇಲ್ಲಿನ ಅದು ಕಚ್ತೈತಲ್ಲ ಅದು ಇದನ್ನ.
ಯಾಕೆ?
ಏನಪ್ಪ?
ಬಿಸಾಕಿದ್ಯಾ?
ಪೀಸಾ? ನನಗೆ ಸಾಲ್ತಾ ಇಲ್ಲ ಪೀಸು. ಊಟ ಖಾಲಿ ಆಗ್ತಾ ಬಂದ್ರೆ ಬಿಸಿ ಕಮ್ಮಿ ಆಗ್ತಾ ಇಲ್ಲ ತಾನೇ. Thanks ಅಪ್ಪಿ ಬಿರಿಯಾನಿ ಮಾಡಿಸಿದ್ದಕ್ಕೆ. ನಿಜ ಫ್ರೆಂಡ್ಸ್, ಬಿರಿಯಾನಿಗೆ ಬರ್ಗೆಟ್ಕೊಂಡಿದ್ದೆ ನಾನು. ಕೇಳ್ತಾನೆ ಇದ್ದೆ ಒಂದು ವಾರದಿಂದ ನಂಗೆ ಬಿರಿಯಾನಿ ತಿನ್ನಬೇಕು ಅನಿಸ್ತೈತೆ ಅಂತ. ಸಖತ್ ಖುಷಿ ಆಯಿತು. ಅದು ಈ ರೇಂಜಿಗೆ ಬರ್ತೈತೆ ಅಂದ್ಕೊಂಡಿರ್ಲಿಲ್ಲ. ನಾನಿನ್ನೂ ಅರ್ಧನೂ ಖಾಲಿ ಮಾಡಲಿಲ್ಲ ಫ್ರೆಂಡ್ಸ್, ತಿನ್ನೋಕ್ಕಾಗ್ತಲ್ಲ. ಖುಷಿಗೆ ಅರ್ಧ ಹೊಟ್ಟೆ ತುಂಬ ಹೋಗೈತೆ ಫ್ರೆಂಡ್ಸ್. ಇಲ್ಲಿಗೆ ನಮ್ಮ ಈಟಿಂಗನ್ನು ಕ್ವಿಟ್ ಮಾಡ್ತಾ ಇದ್ದೇವೆ ಫ್ರೆಂಡ್ಸ್ ನಾವು. ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಶಿವ ಟಾಮಿಗೆ ಅಂದ್ಬಿಟ್ಟು ಕಾಲುಗಳು ತಂದಿದ್ದಲ್ಲ, ಕೋಳಿ ಕಾಲು, ಅದನ್ನು ಮರ್ತುಬಿಟ್ಟು ಎತ್ತಿಟ್ಬಿಟ್ಟಿದ್ದೀನಿ. ಈಗ ಎಂಟೂವರೆಲ್ಲಿ ನೆನಪಾಯ್ತು, ಮತ್ತೆ ಅದನ್ನು ಫ್ರೈ ಮಾಡ್ಬಿಟ್ಟು ಟಾಮು ಕೊಟ್ಟೆ, ತಿಂತಾವನೆ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಸೋನಿ ಅವ್ರದ್ದು ಇಪ್ಪತ್ತೆಂಟಕ್ಕೆ happy birthday.
Happy birthday.
Jai Bhim V Kattimani ಅವ್ರದ್ದು ಇಪ್ಪತ್ತೆರಡಕ್ಕೆ happy birthday.
Happy birthday.
Monisha ಎರಡನೇ ತಾರೀಕು happy birthday.
Happy birthday.
Chetan ಅವ್ರದ್ದು ಮೂವತ್ತೊಂದಕ್ಕೆ happy birthday.
Happy birthday.
Dhanya hi.
Hi.
Srinidhi ಅವ್ರದ್ದು ಇಪ್ಪತ್ತೊಂದಕ್ಕೆ happy birthday.
Happy birthday.
ರಾಘವೇಂದ್ರಣ್ಣ happy birthday.
Happy birthday.
Sara ಇಪ್ಪತ್ತೇಳಕ್ಕೆ happy birthday.
Happy birthday.
Ranganath ಅಣ್ಣ ಇಪ್ಪತ್ತೊಂದಕ್ಕೆ happy birthday.
Happy birthday.
Hanumantharaju ಅಣ್ಣ ಹದಿನೆಂಟಕ್ಕೆ happy birthday.
Happy birthday.
Inchara ಅವ್ರದ್ದು ಇಪ್ಪತ್ತೈದಕ್ಕೆ happy birthday.
Happy birthday.
Kavya happy birthday.
Happy birthday.
Umesh ಅಣ್ಣ ಹದಿನೆಂಟಕ್ಕೆ happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಎಂಟರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Good night, bye.